ಒಂದ್ ನಿಮಿಷ, ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ. ನೀವು ಕೂಡ ದೇವರಿದೆ ಅಂತ ನಂಬ್ತೀರಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ದೇವರಿಂದ ಏನೆಲ್ಲ ಪವಾಡ ಆಗಿದೆ ಅಂತ ಸಾಕ್ಷಿ ಸಮೇತ ಈ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ.
ನಮ್ಮ ಭವ್ಯ ಭಾರತದ ಕರ್ನಾಟಕದಲ್ಲಿ ಒಂದಲ್ಲ ಒಂದು ರೀತಿಯ ವಿಚಿತ್ರ ವಿಸ್ಮಯಕಾರಿ ಘಟನೆ ನಡೆಯುತ್ತಲೇ ಇರುತ್ತೆ. ಅದರಲ್ಲೂ ಭಕ್ತಿ ಭಾವ ಅಂದ್ರೆ ಸಾಕು, ತಲೆ ತಲೆಮಾರುಗಳಿಂದ ಹೆಸರುವಾಸಿಯಾಗಿ ಉಳಿದಿರ್ತಕ್ಕಂತಹದ್ದು ನಮ್ಮ ಕರ್ನಾಟಕದ ಹೆಮ್ಮೆ. ಅಂತಹದ್ದೇ ಒಂದು ವಿಚಿತ್ರ ವಿಸ್ಮಯಕಾರಿ ಪವಾಡ ಕ್ಷೇತ್ರಕ್ಕೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೇನೆ ವೀಕ್ಷಕರೇ, ಬನ್ನಿ. ಕಳಶ ಬರವಣಿಗೆಯ ಮೂಲ ಸ್ಥಾನವಾದ ಹಂಗರಹಳ್ಳಿಯ ವಿದ್ಯಾಚೌಡೇಶ್ವರಿಯ ದೇವಸ್ಥಾನದಲ್ಲಿ ಕಳಶ ಬರವಣಿಗೆಯಿಂದ ನಿಮ್ಮ ಮನಸ್ಸಿನಲ್ಲಿರುವ ಸಮಸ್ಯೆಗಳನ್ನು ತಿಳಿಸಿ ಪರಿಹಾರ ಕೊಡಲಾಗುತ್ತಿದೆ. ಈ ಕಳಶ ಬರವಣಿಗೆಯಿಂದ ಕೋಟ್ಯಾಂತರ ಜನರು ಹಣಕಾಸಿನ ಸಮಸ್ಯೆ, ಕೋರ್ಟ್ ಕಚೇರಿ ಸಮಸ್ಯೆ, ಆರೋಗ್ಯ ಹಾಗೂ ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಭಕ್ತಾದಿಗಳು ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಈಗಲೂ ದಿನವೂ ಪವಾಡ ಸೃಷ್ಟಿಸುತ್ತಿರುವ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಒಮ್ಮೆ ಬರವಣಿಗೆಯ ಪ್ರಶ್ನೆ ಕೇಳಿ, ನಿಮ್ಮ ಜೀವನ ಕೂಡ ಖಂಡಿತವಾಗಿ ಬದಲಾಗುತ್ತೆ. ಜೊತೆಗೆ ಇದರ ಬಗ್ಗೆ ನಮ್ಮ ಭಕ್ತಾದಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಂಜನಗೂಡಿಂದ ಒಬ್ರು ಭಕ್ತಾದಿಗಳು ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೆ ಕಳ್ಸದ ಬರವಣಿಗೆ ಬರ್ಸಿದ ಮೇಲೆ ಏನಾಗಿದೆ ಅಂತ ಕೇಳೋಣ ಬನ್ನಿ.
ಕಳಸ ಬರವಣಿಗೆ ನನಗೆ ಈ ಥರ ಬರೀತಾರ ಅನ್ನೋದೇ ಆಶ್ಚರ್ಯ ಆಯಿತು ಸರ್. ಅವರು ನಾವು ಹೋಗಿ ಹಿಂಗೆ ನಿಂತಿದ್ದಷ್ಟೇ ಈ ಥರ ಬರೆದ್ಬಿಟ್ಟು ಹೇಳ್ತಾರ ಅನ್ನೋದು ಒಂದು ತುಂಬ ಆಶ್ಚರ್ಯ ಆಯಿತು ನನಗಂತೂ.
ಹ್ಮ್
ಅವರು ಇರೋದನ್ನ ಇರೋ ಥರನೇ ಹೇಳಿದ್ರು ಒಟ್ಟಿನಲ್ಲಿ ಅಲ್ಲಿ ಕಳಸ ಬರವಣಿಗೆಲಿ.
ಹ್ಮ್
ಅದು ನನಗೆ ನಂಬಲಾರ್ದಷ್ಟು ಇದಾಗಿದೆ ಮೇಡಮ್. ಪರಿಹಾರನೂ ಅದಕ್ಕೆ ಹೇಳಿದ್ರು, ಒಂದು ಸಲ ಬಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಕಾಣಿಕೆ ಕಟ್ಟಿ ಅಂತ. ಅದೇ ಥರ ನಾನು ಹರಕೆನ ತೀರಿಸಿದ್ದೀನಿ.
ಅಂದ್ರೆ ನೀವು ಏನು ಹೇಳ್ದೇನೆ ಸುಮ್ಮನೆ ಹೋಗಿ ನಿಂತ್ಕೊಂಡಿದ್ದಷ್ಟೇ ಎಲ್ಲ.
ಹ್ಞೂ, ನಾನು ಏನು ಹೋಗಿ ನಿಂತಿದ್ದಷ್ಟೇ ಮೇಡಮ್.
ಹ್ಮ್ ಹ್ಮ್
ಅವ್ರು ಆಲೇ ಮುಂಚೆನೇ ಇಂತಿಂಥದ್ದು ಹಿಂಗಿಂಗೆ ಆಯ್ತಾ ಇದೆ ಅಂತ ಅವರೇ ಹೇಳಿದ್ದು.
ಹ್ಮ್
ಆ ಥರ ನಡೆದಿದೆ ಮೇಡಮ್ ಪವಾಡ. ಮೂಢನಂಬಿಕೆನೇ ಬೇರೆ ಥರ, ಈಗ ಮಡಿಕೆ ಕಟ್ಟೋದು, ಯಂತ್ರ ಕೊಡೋದು, ಆ ಥರ ಏನೂ ಇಲ್ಲ ಈ ದೇವಸ್ಥಾನದಲ್ಲಿ.
ಹ್ಮ್
ಮಾಮೂಲಿ ದೇವ್ರಿಗೆ ಐದು ರೂಪಾಯಿ ಒಂಬತ್ತು ರೂಪಾಯಿ ಕಾಣಿಕೆ ಕಟ್ಟೋದು ಅಷ್ಟೇ ಹೇಳೋದು. ನಾವು ಕೊಡೋದು, ನಾವು ಶಾಸ್ತ್ರ ಕೇಳಕ್ಕೆ ಕೊಡೋದು ದುಡ್ಡು ಬೇರೆ ಪ್ರಶ್ನೆ. ಅದು ಮಾಮೂಲಿ ಹಸು ಎಲ್ಲ ಸಾ ಇದು ಮಾಡ್ತಾರಲ್ಲ, ಅದಕ್ಕೆ ಅನುಕೂಲ ಆಗಲಿ ಬಿಡಿ. ಮಾಮೂಲಿ ನಾಲ್ಕಾರು ಜನ ಭಕ್ತಾದಿಗಳಿಗೆ ಊಟಕ್ಕೆ ಅನುಕೂಲ ಆಗುತ್ತೆ. ಅದೇ ನಾನು ಹೇಳೋಕ್ಕೆ ಇಷ್ಟಪಡೋದು ಸರ್.
ಹ್ಮ್
ಕಷ್ಟದಲ್ಲಿರೋ ಭಕ್ತಾದಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಲ ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಎಲ್ಲಿಗಾದರೂ ಅಷ್ಟೇ.
ಹ್ಮ್
ನೀವು ಬರ್ತೀರೋ ಬಿಡಲ್ವ, ಎಲ್ಲರೂ ನನ್ನ ಎಲ್ಲಿಗೆ ಹೋಗಿದೆ ಅಂತಲೇ ನನ್ನ ಕೇಳ್ತಾರೆ.
ಹೌದು.
ಅದಕ್ಕೆ ನಾನು ಹಿಂಗೆ ಹಿಂಗೆ ವಿದ್ಯಾಚೌಡೇಶ್ವರಿ ಅಂಗ್ರಳ್ಳಿಗೆ ಹೋಗಿದ್ದು ಅಂತಲೇ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದರೂ ಎಲ್ಲರೂ ಬಂದು ಒಂದ್ಸಲಿ ಭೇಟಿ ನೀಡಿ ವಿದ್ಯಾಚೌಡೇಶ್ವರಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬರವಣಿಗೆ ಅಂದರೆ ನಾವು ಏನು ಮನಸ್ಸಿನಲ್ಲಿ ನಾವು ನೆನೆಸ್ಕೊಳ್ತೀವಿ, ನಾವು ಹೊರಗಡೆ ಕೂತ್ಕೊಂಡು ನೆನೆಸ್ಕೊಳ್ತೀವಿ, ಆ ಒಳಗಡೆ ಹೋದರೆ ಅದೇ ಹೇಳುತ್ತೆ. ನಮ್ಮ ಮನಸ್ಸಿನಲ್ಲಿ ನೆನೆಸೋಂಥದ್ದು ಎಲ್ಲ ಪ್ರತಿಯೊಂದು ಹೇಳುತ್ತೆ ಅಲ್ಲಿ.
ಹೋಗ್ಬೇಕಾದ್ರೆ ಎಳ್ಕೊಂಡು ಹೋದ್ರಿ, ಬರ್ಬೇಕಾದ್ರೆ ಅವರೇ ನಡ್ಕೊ ಬಂದರು. ಪವಾಡ ಚೆನ್ನಾಗಿದೆ ಇಲ್ಲಿ.
ವಿಶೇಷ ಏನಂದ್ರೆ ಕಳ್ಸದ ಬರವಣಿಗೆ ಬಗ್ಗೆ. ಇಲ್ಲಿ ಎಷ್ಟೊಂದು ಜನ ನಾನು ಇಂಟರ್ವ್ಯೂ ಮಾಡಿದಾಗ ಹೇಳಿದ್ರು ಕಳ್ಸ್ ಕಳ್ಸದ ಬರವಣಿಗೆಯಲ್ಲಿ ನನ್ಗೆ ತುಂಬಾ ಒಳ್ಳೇದಾಗಿದೆ ಅಂತ.
ಹ್ಞೂ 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 ಹ್ಞೂ
ನೀವು ಯಾವತ್ತಾದ್ರು ಕಳ್ಸದ ಬರವಣಿಗೆ ಮಾಡಿಸಿದ್ದೀರಾ ಅಥವಾ ನಿಮ್ಗೆ ಯಾವ ಥರ ಪರಿಹಾರ ಆಗಿದೆ?
ನಾನು ಕಳ್ಸದ ಬರವಣಿಗೆನೇ ಮಾಡಿಸ್ಬೇಕು ಅಂತಲೇ ಬಂದು ನನಗೆ ಭಾಳ ತೀರಾ ಆರ್ಥಿಕವಾಗಿ ಭಾಳ ಕಷ್ಟದಲ್ಲಿದ್ದೆ ನಾನು.
ಹ್ಮ್ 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 ಹ್ಮ್
ಒಂದು ವ್ಯವಹಾರದಲ್ಲಿ ಮಾಮೂಲಿ ಆರ್ಥಿಕವಾಗಿ ಸಾಲ ಬಡ್ಡಿ ಕಟ್ಕೊಂಡೆ ಸಾಲಗಾರನಾಗೆ ಇದ್ನಲ್ಲ, ಅದು ಅದಕ್ಕೋಸ್ಕರ ಕಳ್ಸೋದು ಬರವಣಿಗೆಗೋಸ್ಕರನೇ ಬಂದೆ.
ಹ್ಮ್ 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 ಹ್ಮ್
ನಾನೇನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಅದನ್ನು ಒಳಗಡೆ ದೇವರು ಪ್ರಶ್ನೆನೂ ನಂದು ಪ್ರಶ್ನೆ ಏನು ಇಟ್ಕೊಂಡಿದೆ ಆ ಪ್ರಶ್ನೆನೂ ಹೇಳಿ ಉತ್ತರನೂ ದೇವಿ ಕೊಡ್ತು.
ಹ್ಮ್
ಮತ್ತು ಕಳ್ಸೋದು ಬರವಣಿಗೆ ನನ್ಗೆ ಭಾಳ ಇದಾಯಿತು, ಭಾಳ ಪವರ್ಫುಲ್ಲು.
ಹ್ಮ್
ಮತ್ತು ಭಾಳ ಎಲ್ಲೂ ಇಲ್ಲ ಇಲ್ಲಿ ಇಡೀ ಸೌತ್ ಕರ್ನಾಟಕದಲ್ಲಿ ಎಲ್ಲೂ ಈ ಥರ ಬರವಣಿಗೆಯಲ್ಲಿ ಹೇಳೋಷ್ಟು ಯಾರೂ ಶಕ್ತಿವಂತರಲ್ಲ.
ಹ್ಮ್
ನಾನೇನು ಸುಳ್ಳುಗಿಳ್ಳು ಹೇಳ್ತಾ ಇಲ್ಲ, ಇದು ನಾನು ಏಳನೇ ಸರಿ ನಾನು ಬರ್ತಾ ಇರೋದು.
ಹ್ಮ್
ನನ್ನ ಶಕ್ತಿ ಇರೋ ಗಂಟ್ಲು, ನನ್ನ ಭೂಮಿ ಮೇಲೆ ಜೀವ ಇರೋ ಗಂಟ್ಲು ನಾನು ಈ ದೇವಿ ಸೇವೆ ನಾನು ಮಾಡ್ತಾನೆ ಇರ್ತೀನಿ. ಮೂಲ ಡ್ರೈವಿಂಗ್ ಡಿಪಾರ್ಟ್ಮೆಂಟು, ವೆಹಿಕಲ್ ಡಿಪಾರ್ಟ್ಮೆಂಟು, ನಾನು ಎಲ್ಲ ಕಡೆ ಸುತ್ತಿ ಸುತ್ತಿ ದೇವ್ ದೇವಿಗಳು ಮತ್ತು ದೇವ್ರುಗಳ್ನ ನೋಡಿ ಸಾಕಾಗಿದ್ದೀನಿ.
ಹ್ಮ್ ಹ್ಮ್ ಹಾಂ ಹ್ಮ್
ಈ ಥರ ಕಳಸದ ಬರವಣಿಗೆಯಲ್ಲಿ ಬರೆದು ಜನಗಳಿಗೆ ಕಷ್ಟ ಆಲಿಸೋದ್ರಲ್ಲಿ ನಂಬರ್ ಒನ್ನು Hangarahalli Chowdeshwari.
ಹ್ಮ್
ಕಷ್ಟದಲ್ಲಿರೋರಿಗೆ ಸರ್ ಜಲ್ದಿ ಬಂದು ಆದಷ್ಟು ಏನು ವಿತಿನ್ ನಿಮಗೆ ಒಂದು ನೂರು ಕಿಲೋಮೀಟ್ರ್ ಆಗಲಿ ಇನ್ನೂರು ಕಿಲೋಮೀಟ್ರ್ ಆಗಲಿ ಏನು ಇವತ್ತೆಲ್ಲ ಖರ್ಚು, ಬಸ್ಸಲ್ಲಿ ಬಂದರೆ ಒಂದು ಫೈವ್ ಹಂಡ್ರೆಡ್ ಒಳಗೆ, ಕಾರಲ್ಲಿ ಬಂದರೆ one thousand one thousand five hundred ಒಳಗೆ ಬನ್ನಿ.
ಹ್ಮ್
ಎಲ್ಲೆಲ್ಲ ಖರ್ಚು ಮಾಡ್ತೀವಿ, ಬಂದು ಇಲ್ಲಿ ದೇವಿ ನಂಬಿಕೆ ಇಟ್ಟು ಬನ್ನಿ. ನಿಮಗೆ ಕಳ್ಸೋದು ಬರವಣಿಗೆ ಕೇಳ್ಕೊಂಡು ಹೋಗಿ ನಾನು ಏನು ಹೇಳಿದೆ ಅನ್ನೋದನ್ನ ಆಮೇಲೆ ಇವರು ಇಂಟ್ರೂಲಿ ಏನಾರು ಹೇಳಿದಾರಲ್ಲ ಅವರು ನೆನ್ಸ್ಕೋಬೇಕಾಯ್ತದೆ, ನೀವು ಬಂದು ಕೇಳಿ.
ಹ್ಮ್
ಬ್ಯಾಂಗ್ಳೂರಿಂದ ಬರ್ತಾ ಇರೋದು.
Okay.
Basically I'm running pre school, Brain Athlete pre school ಅಂತ.
ಹಾಂ, nice. ಹಾಂ, ಓ ಹಾಂ
ಇವ್ರು ನಮ್ಮ ಪ್ರಿನ್ಸಿಪಲ್ ಸುಧಾ ಮೇಡಮ್ ಅಂತ ಹೇಳಿ. ಸೊ ಇದು ನಮಗೆ ಸ್ಯಾಟರ್ಡೇ ಬಂದ್ವಿ ನಾವು, ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಸ್ವಲ್ಪ ನಮ್ಮದು ಪ್ರಾಪರ್ಟಿ ಅಲಿಗೇಷನ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಸ್ಕೂಲ್ ಬಗ್ಗೆ ಪ್ರಾಪರ್ಟಿದು.
ಹ್ಮ್ ಹ್ಮ್
ಸೊ ಹಾಗಾಗಿ ಬೇಡ್ಕೊಂಡು ಬಂದಿದ್ದೆ ನಾನಿಲ್ಲಿ.
ಹ್ಮ್ ನೀವು ನೋಡ್ತಿರ್ಬೋದು, ಇಲ್ಲಿ ನಮ್ಮ ಜೊತೆ ಒಬ್ರು ಭಕ್ತಾದಿಗಳಿದ್ದಾರೆ. ಅವ್ರಿಗೆ ಬಹಳ ಆರೋಗ್ಯ ಸಮಸ್ಯೆ ಇತ್ತು. ಇಲ್ಲಿಗೆ ಬರಕ್ ಮುಂಚೆ ಎಷ್ಟು ಆರೋಗ್ಯ ಸಮಸ್ಯೆ ಇತ್ತು, ಇಲ್ಲಿಗೆ ಬಂದಾದ್ಮೇಲೆ ಯಾವ ಥರ ಅವ್ರಿಗೆ ಪರಿಹಾರ ಆಗಿದೆ ಅಂತ ಕೇಳೋಣ ಬನ್ನಿ. ಸರ್, ನಿಮಗೆ ಮುಂಚೆ ಹೆಂಗೆ ಆರೋಗ್ಯ ಸಮಸ್ಯೆ ಇತ್ತು, ಇಲ್ಲಿ ಬಂದಮೇಲೆ ನಿಮ್ಗೆ ಯಾವ ಥರ ಪರಿಹಾರ ಆಗಿದೆ ಅಂತ ಹೇಳ್ಬೋದಾ?
ಆ್ಯಕ್ಚುಲಿ ಜಿ ಬಿ ಸಿಂಡ್ರಮ್ಸ್ ಅಂತಾರೆ ಮೇಡಮ್ ಇದಕ್ಕೆ.
ಓಕೆ.
ಆ್ಯಕ್ಚುಲಿ ಇಲ್ಲಿಗೆ ಬರೋಕ್ಕೂ ಮುಂಚೆ ಫುಲ್ಲು ನಾಲ್ಕು ಜನ ಎತ್ಕೊಂಡು ಬರಬೇಕಾಗಿತ್ತು ನನ್ನನ್ನು.
ಹ್ಞೂ
ಫೈವ್ ಮಂತ್ಸ್ ಬ್ಯಾಕಲ್ಲಿ ಬಂದಿದ್ದೆ.
ಹ್ಞೂ
ಈಗ ಆಫ್ಟರ್ ಫೈವ್ ಮಂತ್ಸು ವಾಕ್ ನಡೀತಾ ಇದ್ದೀನಿ.
ಇಲ್ಲಿಗೆ ಬಂದಮೇಲೆ ನಿಮಗೆ ಕ್ಯೂರ್ ಆಗಿದೆ. ಹಾಂ,
ಅಂದ್ಕೊಂಡಿದ್ದು ಹದಿನೈದು ದಿವಸಕ್ಕೆ ಕ್ಲಿಯರ್ ಆಗಿದೆ.
ಅಂದರೆ ನಿಮಗೆ ಯಾವ ಸಮಸ್ಯೆ ಮುಂಚೆ ಹೆಂಗಿತ್ತು ಸರ್, ಇಲ್ಲಿಗೆ ಬಂದಮೇಲೆ ಯಾವ ಥರ?
ಸಮಸ್ಯೆ ಅಂತ ಎಲ್ಲ ಸಮಸ್ಯೆನೂ ನಾವು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ ನಿಮಗೆ.
ಹ್ಞೂ ಹ್ಞೂ
ನಮ್ಮ ಮನಸ್ಸಿನ ಸಮಸ್ಯೆ, ಸಂಸಾರದ ಸಮಸ್ಯೆ, ಫ್ರೆಂಡ್ ಸಮಸ್ಯೆ ಅವೆಲ್ಲ ಇರ್ತವೆ.
ಹ್ಞೂ ಹ್ಞೂ
ಅವನ್ನೆಲ್ಲ ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ. ಬಟ್ ನಾವೇನೇನು ಅಂದ್ಕೊಂತೀವೋ ನಮಗೆಲ್ಲ ಒಳ್ಳೆಯದಾಗಿದೆ.
ತಾಯಿ ಆಶೀರ್ವಾದ ಇಲ್ಲಿ ಬಂದು ಹೋಗ್ತಾ ಇರ್ತಕ್ಕಂಥ ಒಳ್ಳೇದಾಗ್ತಿರೋದ್ರಿಂದ ಇಷ್ಟೊಂದು ಜನ ಬರ್ತಾ ಇರ್ತಕ್ಕಂಥದ್ದು.
ಹೌದು.
ಮುಂದಿನ ದಿನಗಳಲ್ಲಿ ಈ ಜಾಗದಲ್ಲಿ ಒಂದು ಅತ್ಯುತ್ತಮವಾದ ಕ್ಷೇತ್ರ ಆಗೋದ್ರಲ್ಲಿ ಯಾವುದೂ ಕೂಡ ಸಂಶಯ ಇಲ್ಲ. ರಾಷ್ಟ್ರ ಮಟ್ಟದಲ್ಲಿ ಈ ತಾಯಿ ಆಶೀರ್ವಾದ ಬಡವರಿಗೆ, ದೀನದಲಿತರಿಗೆ ಸಂಕಷ್ಟ ಸಿಗಲಿ ಅಂತಕ್ಕಂಥದ್ದು ಅಂದು ಕೂಡ ಅಭಿಲಾಷೆ.
ಹ್ಞೂ
ಮೊನ್ನೆನೇ ನಂದು ಒಂದು ಹದಿನೈದು ದಿವಸದಿಂದ ಕೈ ಫ್ರ್ಯಾಕ್ಚರ್ ಆಗಿತ್ತು.
ಕೈ ಹ್ಞೂ
ಅಮ್ಮನಿಗೆ ಕೇಳಿಕೊಂಡೆ, ಯಾವುದೂ ಪ್ಲಾಸ್ಟ್ರು ಏನೂ ಆಗದೆ ನನ್ನ ಕೈ ಗುಣಮುಖ ಆಗಲಿ ಅಂತ ಅಂದ್ಕೊಂಡು ಮರುದಿವಸ ಹೋಗಿಬಿಟ್ರೆ ಎಲ್ಲ ಇದು ಸ್ವೆಲ್ಲಿಂಗ್ ಎಲ್ಲ ಹೋಗಿ ನಾರ್ಮಲ್ ಆಯಿತು.
ಹ್ಞೂ ಹ್ಞೂ ಎಲ್ಲ ಓ
ಇದೆಲ್ಲ ಅಮ್ಮನವ್ರ ಪವಾಡ.
ಪವಾಡ.
ಇಂಥ ಒಂದು ಸಾವಿರ ಇದೆ ಹೇಳಿ ಕುಂತ್ರೆ, ಬಟ್ ಇಷ್ಟು ಸಾಕು.
ಹಾಂ
ನಮ್ಮದು ನಾವು ಬೆಂಗ್ ಬೆಂಗಳೂರಿಂದ ಬಂದಿದ್ದೀವಿ.
ಹಾಂ
ನಮ್ಮದು ಅಕ್ಕನ ಮಗಳಿಗೆ ತುಂಬ ಹುಷಾರಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಏಳೆಂಟು ವರ್ಷದಿಂದನೂ ಮೆಡಿಷನ್ ಮಾಡ್ತಾನೇ ಇದ್ದು, ಆದರೆ ಎಲ್ಲೂ ಗುಣ ಆಗಲಿಲ್ಲ. ಹೋದ ವರ್ಷ ಅಂತೂ ತುಂಬ ಸೀರಿಯಸ್ ಆಗಿ ಇಲ್ಲಿಗೆ ಹರ್ಸ್ಕೊಂಡು ಬಂದು ಹುಣ್ಣಿಮೆ ಪೂಜೆ ಮಾಡಿಸಿ ಎಲ್ಲ ಮಾಡಿ ಅನ್ನ ತಿಂತಿರಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಬಂದಮೇಲೆ ಇಲ್ಲಿಂದ ಹೋದವಳೇ ಚೆನ್ನಾಗಾಗಿದ್ದಾಳೆ, ಹುಷಾರಾಗಿದ್ದಾಳೆ.
ಹುಷಾರಾಗಿದೆ. ನೀವು ಯಾವ ಯಾವುದು ಡಾಕ್ಟ್ರಿಗೆ ಎಲ್ಲ ತೋರಿಸಿಲ್ವಾ ಬೆಂಗಳೂರಲ್ಲಿ?
ಎಲ್ಲ ತೋರಿಸಿದ್ದೀವಿ, ಎಲ್ಲ ತೋ ಏಳೆಂಟು ವರ್ಷದಿಂದನೂ ಮೆಡಿಷನ್ ಮಾಡ್ತಾನೇ ಇದ್ದೀವಿ.
ತೋರಿಸಿದ್ರು ಏನು ಪರಿ ಹಾಂ
ಈ ವರ್ಷ ಇಲ್ಲಿ ಬಂದು ತಾಯಿ ಪ್ರಸಾದ ತಿಂದಮೇಲೆ ಅವಳು ಅನ್ನ ತಿನ್ನೋಕೆ ಶುರು ಮಾಡಿ.
ಹ್ಞೂ
ವಿದ್ಯಾಚೌಡೇಶ್ವರಿ ಅಮ್ಮನವರ ಕಳಶ ಬರವಣಿಗೆ ಇದು ಹಿಂದೆ ಇವತ್ತು ಮಾಡಿರುವಂಥದ್ದೇನಿಲ್ಲ. ಹಿಂದಿನಿಂದನೂ ಶ್ರೀ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ವೈಶಿಷ್ಟ್ಯತೆಯಿಂದ ಈ ಕಳಶ ಬರವಣಿಗೆ ನಡ್ಕೊ ಬಂದಿದೆ. ಭಕ್ತರು ಎಲ್ಲೋ ಇರ್ತಾರೆ, ಅಲ್ಲೇ ಮನಸ್ಸಲ್ಲೇ ಬೇಡ್ತಾರೆ, ಇಂಥ ಪ್ರಶ್ನೆಗಳನ್ನ ನಾವು ಕೇಳೋಕ್ಕೆ ಬರ್ತಾಯಿದ್ದೀವಿ, ಇದು ಅಲ್ಲಿ ಪ್ರಶ್ನೆ ಸಿಗ್ಬೋದಾ ನಮಗೆ, ಏನು ಕಳಶದಲ್ಲಿ ದೇವರು ಬರೆಯುತ್ತೆ ಅಂತ ಹೇಳ್ತಾರೆ, ನಾವು ಒಂದು ಸಲ ನೋಡೋಣ ಹೋಗಿ ಅಂತೇಳಿ ಎಷ್ಟೋ ಜನ ಪರೀಕ್ಷೆಗಳಿಗೂ ಬರ್ತಾರೆ ಇಲ್ಲಿ. ಅಂಥವ್ರಿಗೆ ಅಮ್ಮನವರು ಏನು ಬರೆದಿದ್ದಾರೋ ಅದನ್ನು ನಾವು ಹೇಳಿ ಅಮ್ಮನವರ ಅನುಗ್ರಹ ನಿಮಗಿರಲಿ ಅಂತ ಹೇಳಿ ಕಳಿಸಿದ್ದೀವಿ. ಅವ್ರು ಒಂದು ಸಲ ಕೇಳೋ ತನಕ ಎಲ್ಲೋ ಚಿಂತನೆ ಮಾಡ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ. ಒಂದು ಸಲ ಕೇಳಿದ ತಕ್ಷಣವೇ ಆ ಭಕ್ತರು ಮತ್ತೊಮ್ಮೆ ಬರಬೇಕಾದ್ರೆ ಹತ್ತು ಜನನ ಜೊತೆಲಿ ಕರ್ಕೊಬರ್ತಾರೆ.
ಹ್ಞೂ
ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತರಿಗೆ ಮಾರ್ಗಗಳು ಹೇಗಿರುತ್ತೆ ಅಂದರೆ, ಈ ಒಂದು ಗೂಗಲಲ್ಲಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಅಂದ್ರೂ ಸಿಗುತ್ತೆ, ಮತ್ತು ವಿದ್ಯಾಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಅಂದರೂ ಸಿಗುತ್ತೆ.
ಹ್ಞೂ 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 ಹ್ಞೂ
ಈ ಕ್ಷೇತ್ರದಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಪ್ರಸಾದ ವ್ಯವಸ್ಥೆ, ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಉಪಹಾರ ಮತ್ತು ಊಟ, ಮತ್ತು ಕ್ಷೇತ್ರದಲ್ಲಿ ಉಳ್ಕೊಳ್ಳಿಕ್ಕೆ ಚಾಪೆ ಮತ್ತು ಒದಿಕೆಯನ್ನು ಒದ್ಕೊಳ್ಳುವಂಥ ಹೊದಿಕೆಯನ್ನು ಕೊಡ್ತೀವಿ.
ಹೌದು.
ಮತ್ತು ನಿತ್ಯ ಪ್ರಶ್ನೆ ಉತ್ತರಗಳು ಇರ್ತವೆ. ಪ್ರತಿ ಬುಧವಾರ ಬೆಂಗಳೂರು ಯಲಹಂಕ ಕೋಗಿಲ್ ಕ್ರಾಸಲ್ಲಿ ಇರ್ತೀವಿ. ಮತ್ತು ಕ್ಷೇತ್ರದಲ್ಲಿ ಅಮಾವಾಸ್ಯೆ ಪೌರ್ಣಮಿ ಪ್ರಶ್ನೆ ಇರಲ್ಲ. ಇನ್ನು ಮಿಕ್ಕಿದ ಎಲ್ಲ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ಸಂಜೆ ರಾತ್ರಿ ಆ ಸಮಯಗಳು ಭಕ್ತರು ಜಾಸ್ತಿ ಇದ್ದಾಗ ರಾತ್ರಿ ಗಂಟನೂ ತಗೊಂಡಿರ್ತೀವಿ. ಸಮಯ ನಿಗದಿ ಮಾಡಿರೋದು ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಐದೂವರೆ ಗಂಟ ಪ್ರಶ್ನಾಂತರಗಳು ನಡೀತಾ ಇರ್ತವೆ. ಅಂಥದ್ರೊಳಗೆ ಭಕ್ತರು ಬಂದು ನಿತ್ಯ ಕೇಳುವಂಥದ್ದು ವಾಡಿಕೆ ವಿಶೇಷವಾಗಿ ಈ ಸನ್ನಿಧಾನದಲ್ಲಿದೆ.